ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಆಚಾರ್ಯ
ಐದು ನಿಮಿಷ ಇರಬೇಕು. ಅರ್ಜೆಂಟ್ ಸಂಕಲ್ಪ.
ಶ್ರೀ ಗುರುಭ್ಯೋ ನಮಃ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರು ಹಾಗೂ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತೀ ಸನ್ನಿಧಾನಗಳವರ ಅನುಗ್ರಹ ಆದೇಶದಂತೆ ವಿಶ್ವಾವಸುನಾಮ ಸಂವತ್ಸರದ ಶಂಕರ ಜಯಂತಿ ಮಹೋತ್ಸವವು ಇಂದು ಸಂಪನ್ನಗೊಳ್ಳುತ್ತಿದೆ. ಈ ಪ್ರಕಾರವಾಗಿ ಇಂದು ಮುಂಜಾನೆ ಶಂ ಶಂಕರ ಭಗವತ್ಪಾದಾಚಾರ್ಯ ಸ್ವಾಮಿಯವರಿಗೆ ಫಲಪಂಚಾಮೃತ ಪೂರ್ವಕ ಏಕಾದಶವಾರ ರುದ್ರಾಭಿಷೇಕ ಹಾಗೂ ಶಂಕರ ಭಗವತ್ಪಾದಾಚಾರ್ಯರು ಉತ್ಸವವು ಊರಿನ ರಥಬೀದಿಗಳಲ್ಲಿ ಬೆಳೆದು ಗಾಯತ್ರಿ ದೇವಸ್ಥಾನದಲ್ಲಿ ಮಂಟಪೋತ್ಸವವು ನೆರವೇರಿ, ಅಲ್ಲಿಂದ ಶ್ರೀಕಂಠೇಶ್ವರ ಸ್ವಾಮಿಯವರೊಂದಿಗೆ ಶ್ರೀಮಠಕ್ಕೆ ದಯಮಾಡಿಸಿ, ಇಲ್ಲಿ ಶ್ರೀಕಂಠೇಶ್ವರ ಸ್ವಾಮಿಯವರು ಹಾಗೂ ಶಂಕರ ಭಗವತ್ಪಾದಾಚಾರ್ಯ ಸ್ವಾಮಿಯವರ ಮಂಟಪೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಈ ಕಾರ್ಯಕ್ರಮಗಳಿಗೂ ಅಂತ್ಯವಾಗಲಿದೆ. ಈ ಎಲ್ಲ ಕಾರ್ಯಕ್ರಮಗಳು ಸಹಿತ ಜಗದ್ಗುರುದ್ವಯರ ಅನುಗ್ರಹ ಆದೇಶದಂತೆ ಹಾಗೂ ಕ್ಷೇತ್ರಾಧಿಪತಿಯಾಗಿರ್ತಕ್ಕಂತಹ ಶ್ರೀಕಂಠೇಶ್ವರನ ಅನುಗ್ರಹದಿಂದ ಅತ್ಯಂತ ಯಶಸ್ವಿಯಾಗಿ ನಡೆಸಲು ತಾವುಗಳೆಲ್ಲ ಬಂದು ಸಹಕರಿಸಬೇಕಾಗಿ ಶ್ರೀಮಠದ ವತಿಯಿಂದ ಪ್ರಾರ್ಥನೆ. ಇಂತಿ ಧರ್ಮಾಧಿಕಾರಿಗಳು ರಾಮಚಂದ್ರ ಹೆಚ್, ಅರ್ಚಕರು ರಾಘವೇಂದ್ರ.